ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ತಾಳಿಕೋಟೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಎಂಪಿಎಸ್ ಶಾಲಾ ಆವರಣದಲ್ಲಿ ಮಂಗಳವಾರ ಶ್ರೀ ಕುಮಾರೇಶ್ವರ ಪಬ್ಲಿಕ್ ಸ್ಕೂಲ್ ಸಹಯೋಗದಲ್ಲಿ 2024-25ನೇ ಸಾಲಿನ ತಾಳಿಕೋಟೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ BS ಸಾವಳಗಿಯವರು ಮಾತನಾಡಿ, ಪ್ರತಿಭಾ ಕಾರಂಜಿ ಮಕ್ಕಳಲ್ಲಿರುವ ಸೂಕ್ತ ಪ್ರತಿಭೆಗಳನ್ನು ಅನಾವರಣಗೊಳಿಸುವ ಅತ್ಯುತ್ತಮ ವೇದಿಕೆಯಾಗಿದೆ ಎಂದರು. ಶ್ರೀ ಕುಮಾರೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸಿದ್ದನಗೌಡ ಚೌಧರಿ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೇದಿಕೆಯಲ್ಲಿ ಶಿಕ್ಷಣ ಸಂಯೋಜಕ UB Dadrikar, ECO SS Hiremath, BT Vajjal, TH Lamani, AD Gonal, ಹಿರಿಯ ಪತ್ರಕರ್ತ GT Ghorpade, BRPKS Sajjan, Venkoba Naikodi, ML Chaudhary, Shrimati SB Hugar, SS Tirtha, Ningaraj Neelgargi, Raju Vijapur, ಮುಖ್ಯ ಗುರುಮಾತೆ SV Kodakalmath, Kashinath Sajjan, Sangamesh ಶರಣರ, ವಿವಿಧ ಕ್ಲಸ್ಟರ್ ಸಿಆರ್ಪಿಗಳು, ಮುಖ್ಯ ಗುರುಗಳು, ಶಿಕ್ಷಕ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಇದ್ದರು. ವರದಿಗಾರರು ದೇವು ಕುಂಜುವ.
ವರ್ಷ ಪೂರ್ತಿ ನಾವು ಸಾಂಪ್ರದಾಯಿಕ ಬೋಧನೆ ಜೊತೆಗೇನೆ ಮಕ್ಕಳಲ್ಲಿರ್ತಕ್ಕಂಥ
ಮುಖ್ಯ ಗುರುಗಳೇ, ಗುರು ವೃಂದವೇ, ಬೋಲೋ ಭಾರತ್ ಮಾತಾ ಕಿ ವಂದೇ. ಒಂದ್ 2ರಿಂದ 3 ನಿಮಿಷ ಮಾತಾಡ್ತೀನಿ, ಜಾಸ್ತಿ ನಿಮ್ ಟೈಮ್ ತಗೋದಿಲ್ಲ. ಸ್ವಲ್ಪ ಲಕ್ಷ ಕೊಟ್ಟು ಕೇಳಿ ಈ ಕಡೆ. ಈಗ ಶಿಕ್ಷಣ ಅಂದ್ರೆ ಏನು ಅಂದ್ರೆ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಬರೀ ಶಾಲೆ ಭಾಷೆ ಶಾಣೆ ಅನ್ರಿ ಅಂದ್ರೂ ಉಪಯೋಗ ಇಲ್ಲ. ಆಟೋಟದಲ್ಲಿ ಪ್ರತಿಭಾ ಕಾರಂಜಿದಲ್ಲಿ ಭಾಳ ಶಾಣೆ ಅದಾನಂದ್ರೆ ಉಪಯೋಗ ಇಲ್ಲ. ಅಲ್ಲೂ ಶಾಣೆ ಇರಬೇಕು, ಇಲ್ಲೂ ಶಾಣೆ ಇರಬೇಕು. ಅಭ್ಯಾಸ ಬಂತು ಅಂದ್ರೆ ಅಭ್ಯಾಸ ಮಾಡಬೇಕು, ಪರೀಕ್ಷೆ ಬಂದ್ರೆ ಪರೀಕ್ಷೆ ಬರಬೇಕು, ಆಟ ಬಂದ್ರೆ ಆಟ ಆಡಬೇಕು.